Kerala ಸರ್ಕಾರ ಗೊಂದಲದಲ್ಲಿದ್ಯಾ? ವಕ್ಫ್ ಕಾಯ್ದೆಯನ್ನ ಬೆಂಬಲಿಸಿದ್ರೆ ಮುಸ್ಲಿಮರ ವಿರೋಧ, ಬೆಂಬಲಿಸದೇ ಇದ್ರೆ ಕ್ರಿಶ್ಚಿಯನ್ನರ ವಿರೋಧ. Kerala ಸರ್ಕಾರ ತಮ್ಮ ವೋಟ್ ಬ್ಯಾಂಕ್ ಅನ್ನ ಕಳೆದುಕೊಳ್ಳುವ ಭೀತಿಯಲ್ಲಿದ್ಯಾ? ಮುನಂಬಂನಲ್ಲಿರುವ 50 ಕ್ರೈಸ್ತರು ಬಿಜೆಪಿಗೆ ಸೇರ್ಪಡೆಗೊಂಡ್ರು. ಕ್ರೈಸ್ತರ ಪರವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾ ಅಥವಾ ಮುಸಲ್ಮಾನರ ಪರವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾ ಅನ್ನುವಂತಹ ಗೊಂದಲದಲ್ಲಿದೆ Kerala ಸರ್ಕಾರ. ಕೇರಳದ ಕಮ್ಯುನಿಸ್ಟ್ ಸರ್ಕಾರ ಹಾಗೂ ಕಾಂಗ್ರೆಸ್ನ ಮುಂದಿನ ನಿಲುವೇನು? ನಮಸ್ಕಾರ. ಕೇರಳದ ರಾಜಕೀಯದಲ್ಲಿ ಈಗ ಭಾರೀ ಸಂಚಲನ ಏರ್ಪಟ್ಟಿದೆ. ಕೇರಳದ ಕಮ್ಯುನಿಸ್ಟ್ ಸರ್ಕಾರ ಮತ್ತು ಕಾಂಗ್ರೆಸ್ನ ಪರಿಸ್ಥಿತಿ ಈಗ ಅಡ್ಡ ಕತ್ತರಿಯ ಮೇಲೆ ನಿಂತ ಹಾಗೆ ಆಗಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಬೆಂಬಲಿಸಿದ್ರೆ ಮುಸಲ್ಮಾನರಿಗೆ ಕೋಪ, ಈ ಕಾಯ್ದೆಯನ್ನ ಬೆಂಬಲಿಸದೇ ಇದ್ರೆ ಕೇರಳದಲ್ಲಿರುವಂತಹ ಕ್ರಿಶ್ಚಿಯನ್ನರಿಗೆ ಕೋಪ. ಒಟ್ನಲ್ಲಿ ಕೇರಳದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲಿನ ಸರ್ಕಾರ ಈಗ ತಲೆಯ ಮೇಲೆ ಕೈ ಹೊತ್ತು ಕೂತಿದೆ. ಕೇರಳದಲ್ಲಿ ಮುಸಲ್ಮಾನರ ಮತ ಹೇಗೆ ನಿರ್ಣಾಯಕನೋ ಅದೇ ರೀತಿಯಾಗಿ ಅಲ್ಲಿ ಕ್ರಿಶ್ಚಿಯನ್ನರ ಮತವು ಬಹಳ ಇಂಪಾರ್ಟೆಂಟ್. ಈಗ ಕೇರಳದ ಕಮ್ಯುನಿಸ್ಟ್ ಸರ್ಕಾರಕ್ಕೆ ಮತ್ತು ಅಲ್ಲಿನ ಕಾಂಗ್ರೆಸ್ಗೆ ಈ ವಕ್ಫ್ ಕಾಯ್ದೆಗೆ ಬೆಂಬಲವನ್ನ ನೀಡಿ ಕ್ರಿಶ್ಚಿಯನ್ನರನ್ನ ಒಲಿಸಿಕೊಳ್ಬೇಕು ಅಥವಾ ಈ ವಕ್ಫ್ ಕಾಯ್ದೆಗೆ ಇವರು ವಿರೋಧವನ್ನ ಮಾಡಿ ಮುಸಲ್ಮಾನರನ್ನ ಒಲಿಸಿಕೊಳ್ಬೇಕು ಅನ್ನುವಂಥದ್ದೇ ಅರ್ಥ ಆಗ್ತಿಲ್ಲ. ಕೇರಳದಲ್ಲಿರುವಂತಹ ಕೆಲ ಮುಸ್ಲಿಂ ಸಂಘಟನೆಗಳು ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರ ಮತ್ತು ಕಾಂಗ್ರೆಸ್ನ ಹತ್ರ ಹೋಗಿ ಹೇಗಾದ್ರೂ ಮಾಡಿ ಈ ಒಂದು ಕಾಯ್ದೆಯನ್ನ ಕೇರಳದಲ್ಲಿ ರದ್ದುಗೊಳಿಸಿ ಅಂತ ಹೇಳಿ ಕೇಳಿಕೊಂಡಿದೆ. ತಮಿಳುನಾಡು ಹಾಗೂ ಪಶ್ಚಿಮ ಬಂಗಾಳ ಸರ್ಕಾರ ಅಲ್ಲಿನ ವಿಧಾನಸಭೆಯಲ್ಲಿ ವಕ್ಫ್ ಕಾಯ್ದೆಯ ವಿರುದ್ಧ ನಿರ್ಣಯಗಳನ್ನ ಅಂಗೀಕರಿಸಿದೆ. ಯಾವುದೇ ಕಾರಣಕ್ಕೂ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೊಳಿಸಲ್ಲ ಅಂತ ಘೋಷಣೆಯನ್ನು ಮಾಡಿಬಿಟ್ಟಿದೆ. ಅದೇ ರೀತಿಯಾಗಿ ಕೇರಳದಲ್ಲೂ ಕೂಡ ಈ ಕಾಯ್ದೆಯನ್ನ ರದ್ದುಗೊಳಿಸಿ ಕೇಂದ್ರಕ್ಕೆ ಒತ್ತಾಯವನ್ನ ಮಾಡಿ ಅಂತ ಹೇಳಿ ಅಲ್ಲಿರುವಂತಹ ಕೆಲ ಮುಸ್ಲಿಂ ಸಂಘಟನೆಗಳು ಒತ್ತಾಯವನ್ನ ಮಾಡಿದೆ. ಕೆಲ ಮುಸ್ಲಿಮರ ಪ್ರಕಾರ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಅನ್ನುವಂಥದ್ದು ದೇಶದಲ್ಲಿರುವಂತಹ ಮುಸಲ್ಮಾನರನ್ನ ದೇಶ ಬಿಟ್ಟು ಓಡಿಸೋದು, ಅದೇ ರೀತಿಯಾಗಿ ಅವರ ಜಾಗವನ್ನ ಕಬಳಿಸಲು ಮಾಡಿರುವಂತಹ ಸಂಚು ಅಂತ ಅಂದ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಈ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ಕೇರಳದಲ್ಲಿರುವಂತಹ ಕೆಲ ಮುಸ್ಲಿಂ ಸಂಘಟನೆಗಳು ಈ ರೀತಿ ಮಾಡ್ತಾ ಇದ್ರೆ, ಕೇರಳದಲ್ಲಿರುವಂತಹ ಕ್ರಿಶ್ಚಿಯನ್ನರು, ಅದರಲ್ಲೂ ಕೇರಳದ ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ ಅನ್ನುವಂಥದ್ದು ಈ ವಕ್ಫ್ ಬೋರ್ಡ್ ಇದೆಯಲ್ಲ ಅದು ಅಸಂವಿಧಾನಿಕ, ಜೊತೆಗೆ ಇದು ಮಾಡ್ತಾ ಇರುವಂಥದ್ದೇ ಅನ್ಯಾಯ ಅಂತ ಹೇಳಿಕೊಂಡಿದೆ. ಇದರ ಜೊತೆ ಜೊತೆಗೆ ಮೊನ್ನೆ ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆಯ ಪರವಾಗಿ ಮಾತನಾಡಿ ಅಂತ ಹೇಳಿ ತಮ್ಮ ಎಂಪಿಗಳ ಹತ್ರ ಒತ್ತಾಯವನ್ನ ಕೂಡ ಮಾಡಿದೆ. ಈ ಮಸೂದೆ ಅಂಗೀಕಾರವಾದ ಬೆನ್ನಲ್ಲೇ ಕೇರಳದ 50 ಕ್ರಿಶ್ಚಿಯನ್ನರು ಬಿಜೆಪಿಗೆ ಸೇರ್ಪಡೆಗೊಂಡರು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮುನಂಬಂನಲ್ಲಿರುವಂತಹ 400 ಎಕರೆ ಜಾಗವನ್ನ ವಕ್ಫ್ ಬೋರ್ಡ್ ತನ್ನದು ಅಂತ ಹೇಳಿ ನೋಟಿಸ್ ಅನ್ನ ನೀಡಿತ್ತು. ಸೊ ಅಲ್ಲಿರುವಂತಹ ಕ್ರಿಶ್ಚಿಯನ್ನರು ಈ ವಕ್ಫ್ ಬೋರ್ಡ್ನ ವಿರುದ್ಧವಾಗಿ ರೊಚ್ಚಿಗೆದ್ದಿದ್ರು. ಕೊನೆಗೂ ಈ ವಕ್ಫ್ ಕಾಯ್ದೆ ಅನ್ನುವಂಥದ್ದು ಅಂಗೀಕಾರ ಆಯಿತು. ಹಾಗಾಗಿ ಇವರ ಜಾಗ ಇವರಿಗೆ ವಾಪಸ್ಸು ದೊರಕುತ್ತೆ ಅನ್ನುವಂತಹ ಒಂದು ನಂಬಿಕೆಯ ಮೇಲೆ ಇವರು ಬಿಜೆಪಿಯನ್ನ ಸೇರ್ಪಡೆಗೊಂಡರು. ಒಟ್ನಲ್ಲಿ ಕೇರಳದ ಕಮ್ಯುನಿಸ್ಟ್ ಸರ್ಕಾರ ಹಾಗೂ ಕಾಂಗ್ರೆಸ್ ಈಗ ಏನು ಮಾಡಬೇಕು, ಯಾರ ಪರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಚಿಂತೆಯಲ್ಲಿ ಮುಳುಗಿದೆ. ಇಲ್ಲಿ ಗಮನಿಸಬೇಕಾದಂತಹ ಇನ್ನೊಂದು ಪ್ರಮುಖ ವಿಚಾರ ಏನಪ್ಪಾ ಅಂದ್ರೆ, ಸಂಸತ್ನಲ್ಲಿ ಅಂಗೀಕಾರಗೊಂಡಿರುವಂತಹ ಯಾವುದೇ ಕಾಯ್ದೆಯನ್ನಾದರೂ ರಾಜ್ಯ ಸರ್ಕಾರಗಳು ಬದಲಾಯಿಸುವುದಕ್ಕೆ ಸಾಧ್ಯ ಇಲ್ಲ. ಈ ಕಾಯ್ದೆಯನ್ನ ಪರಿಶೀಲಿಸಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದೇ ಬಿಟ್ರೆ ಏನು ಮಾಡಿದ್ರೂ ಈ ಕಾಯ್ದೆಯನ್ನ ಬದಲಾಯಿಸುವುದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಒಂದು ಸಮುದಾಯದವರು ಈ ಕಾಯ್ದೆಯನ್ನ ವಿರೋಧಿಸ್ತಾ ಇದ್ದಾರಲ್ವಾ, ಇದನ್ನ ಆ ಸಮುದಾಯದವರನ್ನ ದಾರಿ ತಪ್ಪಿಸುವಂತಹ ಪ್ರಯತ್ನ ಅಂತ ಕರಿಬಹುದು. ರಾಜಕಾರಣಿಗಳು ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳುವುದಕ್ಕಾಗಿ ಆ ಒಂದು ಸಮುದಾಯವನ್ನ ಬಳಸಿಕೊಳ್ತಾ ಇದ್ದಾರೆ ಅಂತಲೂ ಹೇಳಬಹುದು. ಆದ್ರೆ ಈಗ ಕೇರಳದ ಕಮ್ಯುನಿಸ್ಟ್ ಸರ್ಕಾರ ಮತ್ತು ಕಾಂಗ್ರೆಸ್ಗೆ ನುಂಗಲಾರದಂತಹ ತುತ್ತು ಯಾವುದು ಅಂತ ಕೇಳಿದ್ರೆ, ಯಾವುದು ತಮ್ಮ ವೋಟ್ ಬ್ಯಾಂಕ್ ಅಂತ ತಿಳಿದುಕೊಂಡಿದ್ರೋ ಆ ಎರಡೂ ಸಮುದಾಯಗಳು ಈಗ ಎದುರು ಬದುರು ಹಾಗೆ ನಿಂತ್ಕೊಂಡಿರೋದು. ಕೇರಳದ ರಾಜಕೀಯ ವಲಯದಲ್ಲಿ ಈಗ ಆಗ್ತಾ ಇರುವಂತಹ ಬದಲಾವಣೆಗಳನ್ನ ಗಮನಿಸಿದ್ರೆ ನಮಗೆ ಅರ್ಥ ಆಗುವಂತಹ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಬುಡಕ್ಕೆ ಬೆಂಕಿ ಬೀಳುವ ತನಕ ಸುಮ್ಮನಿದ್ರೆ ಅದು ರಾಜಕೀಯ ಪಕ್ಷಗಳನ್ನು ತಟ್ಟುತ್ತೆ ಅನ್ನೋದು. ಅಂದ್ರೆ ಕ್ರಿಶ್ಚಿಯನ್ ಸಮುದಾಯಗಳ ಬುಡಕ್ಕೆ ಬಿದ್ದಿರುವಂತಹ ವಕ್ಫ್ನ ಬೆಂಕಿ ರಾಜಕೀಯ ಪಕ್ಷಗಳಿಗೂ ತಟ್ಟಿದೆ. ಇದರಿಂದ ತಪ್ಪಿಸಿಕೊಳ್ಳೋದು ಕಷ್ಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.